ಸರಿಗಪದ ಸರಿಗ
ಹನ್ನೆರಡನೆಯ ಶತಮಾನದ ಎಲ್ಲ ಶರಣರ ಅಂತಶ್ಚೇತನವಾಗಿ, ಎಲ್ಲರ ಕಣ್ಣ ಬೆಳಕಾಗಿ, ಎಲ್ಲರ ಎಲ್ಲರ ಜೊತೆಯಲ್ಲಿ ಬೆಳೆದವರು, ಎಲ್ಲರನ್ನ ಬೆಳೆಸಿದವರು, ಬೆಳಕಾಗಿಸಿದವರು ಅಣ್ಣ ಬಸವಣ್ಣನವರು. ಅವರ ವಚನಗಳು ಅತ್ಯಂತ ಸರಳ, ಆದರೆ ಚಿಂತನೆಯ ನೆಲೆಯಲ್ಲಿ ಅಷ್ಟೇ ಆಳವಾದಂಥ ವ್ಯವಸ್ಥೆಯನ್ನು, ಚಿಂತನೆಯ ಒಳಸುಳಿಗಳನ್ನು ಬಿತ್ತರಿಸ್ತಕ್ಕಂಥದ್ದು. ಅವರ ಅತ್ಯಂತ ಸರಳವಾದ ವಚನ ಕುರಿತು ನಾವಿವತ್ತು ಚಿಂತನೆ ಮಾಡೋಣ. ಅವರ ಮಾತು ಎಷ್ಟು ಸ್ವಾರಸ್ಯ ಇದೆ ನೋಡಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಇದು ಎಲ್ಲ ನಮ್ಮ ಶಾಲೆಯ ಮಕ್ಕಳಿಂದ ಹಿಡಿದು ಎಲ್ಲರೂ ಹೇಳುವಂಥ ವಚನ ಇದು. ಅತ್ಯಂತ ಸರಳವಾದ ವಚನ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ಇಷ್ಟು ಸರಳವಾಗಿ ಎಲ್ಲರಿಗೂ ಅರ್ಥವಾಗುವಂಥ ವಚನ. ಅದರಲ್ಲಿರ್ತಕ್ಕಂಥ ಚೈತನ್ಯವನ್ನು, ಅದರಲ್ಲಿರ್ತಕ್ಕಂಥ ಒಳ ಬೆಳಕನ್ನು ಇನ್ನೂ ಒಂದು ಹತ್ತು ಸಾರಿ ಹದಿನೈದು ಸಾರಿ ಆ ವಚನವನ್ನು ನಮ್ಮ ಮನಸ್ಸಿನಲ್ಲಿ ನಾವು ಪ್ರತಿಧ್ವನಿಸುವಂತೆ ಮಾಡ್ತಾ ಇದ್ದರೆ ಇದು ಇನ್ನೂ ತನ್ನ ಒಳಗಿನ ಅನಂತ ಭಾವನೆಗಳನ್ನು ಬಿಟ್ಟುಕೊಡ್ತದೆ. ಒಬ್ಬ ಬೇಡ ವಾಲ್ಮೀಕಿ ತನ್ನ ಪೂರ್ವಾಶ್ರಯದಲ್ಲಿ ಮರ ಮರ ಅಂತ ಹೇಳಿ ಜಪ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ. ಮರ ಮರ ಅಂತ ಅನ್ನುವಂಥದ್ದು ರಾಮ ಮಂತ್ರವಾಗಿ ಪರಿಣಮಿಸಿಬಿಡ್ತು. ರಾಮ ರಾಮ ಅಂತ ಅನ್ನುವಂಥ ಮಂತ್ರದ ಪರಿಣಾಮ ಅವನು ಮಹಾ ಋಷಿಯಾದ ಅಂತ ಅನ್ನುವಂಥ ಕಥೆಯನ್ನ ನೀವು ಬೇಕಾದಷ್ಟು ಹರಿಕಥೆಗಳಲ್ಲಿ ಕೇಳಿದ್ದೀರಿ. ಅದೇ ರೀತಿಯಲ್ಲಿ ಈ ವಚನವನ್ನ ಇನ್ನೂ ಒಂದು ರೀತಿಯಿಂದ ಹೇಳ್ಬೋದಲ್ವಾ? ಸ್ವಲ್ಪ ನೋಡಿ. ತಂದೆ ನೀನು ಅಂತ ಹೇಳಿದ್ರೆ ನನಗೆ ಜನ್ಮ ಕೊಟ್ಟ ತಂದೆ ಅಂತ ಅನ್ನುವಂಥ ವ್ಯವಸ್ಥೆ ಅಷ್ಟೇ ಬರ್ತದೆ. ಆದರೆ ಆ ತಂದೆ ಅಂತ ಅನ್ನುವಂಥದ್ದನ್ನು ನಾವು ಕ್ರಿಯಾಪದವನ್ನಾಗಿ ಮಾಡಿಕೊಂಡ್ರೆ ಏನು ಅರ್ಥ ಆಗ್ತದೆ? ನನ್ನನ್ನು ಈ ಲೋಕಕ್ಕೆ ತಂದೆ ಅಂತ ಅನ್ನುವಂಥ ಅರ್ಥ ಬರ್ತದೆ. ಅಂದರೆ ನನ್ನನ್ನು ಈ ಭವ ಪ್ರಪಂಚಕ್ಕೆ ನೀನು ಕರ್ಕೊಂಡು ಬಂದೆ, ನನ್ನನ್ನು ತಂದದ್ದು ನೀನು ಅಂತ ಹೇಳಿದ್ರೆ ನಾನು ಇಲ್ಲಿ ಇದ್ದದ್ದು ನನ್ನ ಸಂಕಲ್ಪದಿಂದ ಅಲ್ಲ, ನಿನ್ನ ಆಜ್ಞೆಯಂತೆ. ಆ ನೆಲೆಯಲ್ಲಿ ನೀನು ತಂದೆ, ನಾನು ಬಂದಿದ್ದೇನೆ. ನಾ ನೀನು ತಂದೆಯಾದ್ದರಿಂದ ನೀನು ನನ್ನನ್ನು ತಾಯಿಯಾಗಿ ಪೊರೆಯಬೇಕು. ತಂದೆ ಯಾವಾಗಲೂ ಸಹ ಭೂತಕಾಲ, ತಂದೆ ವರ್ತಮಾನ ಅಲ್ಲ. ಆದರೆ ತಾಯಿ ಯಾವತ್ತೂ ವರ್ತಮಾನ. ತಂದೆ ನೀನು, ತಾಯಿ ನೀನು. ಯಾವತ್ತೂ ತಾಯಿ ವರ್ತಮಾನ ಆದಮೇಲೆ ಬಂಧು ಬಳಗ ಇದೆಯಲ್ಲ, ಇದು ಭವಿಷ್ಯತ್ ಕಾಲ. ತಂದೆ, ತಾಯಿ, ಬಂಧು ಇದು ಭೂತ, ವರ್ತಮಾನ, ಭವಿಷ್ಯತ್ ಕಾಲದ ಒಂದು ಸಾಂಕೇತಿಕವಾದಂಥ ನೆಲೆ ಅಂತ ಅನ್ನೋದನ್ನು ಇಟ್ಕೊಳ್ಬೇಕು. ಈ ಅರ್ಥದಲ್ಲಿ ಇಟ್ಕೊಂಡಾಗ ನಾನು ಭೂತಕಾಲ ನಿನ್ನ ಆಜ್ಞೆಯಂತೆ ಬಂದೆ, ಇಲ್ಲಿ ನನ್ನ ವಾಸ್ತವತೆಯನ್ನ ತಾಯಿಯ ಮಲೆಯುಂಡು ನಾನು ತನ್ನ ಬದುಕನ್ನು ಬೆಳೆಸಿಕೊಳ್ಳುವ ಹಾಗೆ ಭಗವಂತ ನನ್ನನ್ನು ಬೆಳೆಸುವಂಥ ಜವಾಬ್ದಾರಿ ತಾಯಿಯಾಗಿ ವರ್ತಮಾನದ ನೆಲೆಯಲ್ಲಿ ನನಗೆ ನೀನು ಆಸರೆಯಾಗಬೇಕು. ಅಷ್ಟೇ ಅಲ್ಲ, ಮುಂದೆ ನನ್ನನ್ನು ಬೆಳೆಸುವಂಥ, ಹರಸಿ ಹಾರೈಸುವಂತಹ ಬಂಧುಗಳೂ ಸಹ ನೀನೇ ಆಗಬೇಕು. ನೋಡಿ, ಇವು ಮೂರೂ ಸಹ ತಂದೆ, ತಾಯಿ, ಬಂಧು, ಇದು ಸಹಜವಾಗಿ ಬದುಕಿನಲ್ಲಿ ಸಿಗುವಂಥದ್ದು. ಆದರೆ ಬಳಗ ಇದೆಯಲ್ಲ, ಬಳಗ ಅಂತಂದ್ರೆ ಅಭಿಮಾನಿಗಳು, ಸ್ನೇಹಿತರು, ಇವರೆಲ್ಲ ಸೇರಿ ಬಳಗ ಆಗ್ತದೆ. ಈ ಬಳಗ ನನ್ನ ಸಂಸ್ಕಾರವನ್ನು ಅವಲಂಬಿಸಿದ್ದು. ನಾನು ಒಳ್ಳೆಯವನಾದರೆ ನನಗೆ ಉತ್ತಮವಾದ ಬಳಗ, ನಾನು ಕೆಟ್ಟವನಾದರೆ ಎಲ್ಲರೂ ನನ್ನಿಂದ ದೂರ ಆಗುತ್ತಾರೆ. ಆದ್ದರಿಂದ ನನ್ನ ಬದುಕನ್ನ ನಾನು ಯಾವ ರೀತಿ ಕಟ್ಟಿಕೊಳ್ತೇನೆ ಅನ್ನೋದ್ರ ಮೇಲೆ ನನಗೆ ಸಿಗುವಂಥ ಬಳಗ, ನನ್ನ ಅಭಿಮಾನಿಗಳ ಗುಂಪು ನನಗೆ ಸೃಷ್ಟಿಯಾಗ್ತದೆ. ಈ ದೃಷ್ಟಿಯಿಂದ ಅದನ್ನೂ ಸಹ ನೀನೇ, ಅಂದರೆ ನಿನ್ನನ್ನು ಪಡೆಯುವಲ್ಲಿಯೇ ನನ್ನ ಆಲೋಚನೆ ಇದೆ. ನಾನು ಭೂತಕಾಲ, ಭವಿಷ್ಯತ್, ವರ್ತಮಾನ ಕಾಲಗಳನ್ನು ಸರಿಯಾಗಿ ಉಪಯೋಗಿಸಿಕೊಂಡು ನಾನು ನನ್ನ ಬಳಗವನ್ನ ಅಂತ ಹೇಳಿದ್ರೆ ನಿನ್ನನ್ನು ನಾನು ಮತ್ತೆ ನಾನು ಪಡೀತೇನೆ. ನನಗೆ ಬೇರೆ ಇನ್ನೊಂದು ಕೀರ್ತಿಯ ಅಥವಾ ಹೊಗಳು ಭಟ್ಟರ ಬಳಗ ಅಲ್ಲಿಯೂ ಸಹ ನಿನ್ನನ್ನೇ ಆಶ್ರಯಿಸ್ತೇನೆ. ನನಗೆ ನೀನಲ್ಲದೆ ಮತ್ತಾರೂ ಇಲ್ಲ. ಭೂತಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ, ಭವಿಷ್ಯತ್ ಕಾಲದಲ್ಲಿ ಅಷ್ಟೇ ಅಲ್ಲ, ನನ್ನ ಸಾಧನೆಯ ಸಂಪನ್ನತೆಯಲ್ಲಿಯೂ ಸಹ ನಿನ್ನನ್ನು ಬಿಟ್ಟು ಬೇರೆ ಇರಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಈ ಅರ್ಥದಲ್ಲಿ ತಂದೆ ನೀನು, ತಾಯಿ ನೀನು, ಬಂಧು ನೀನು. ಈ ಕಾಲಾತೀತವಾದ ನೆಲೆಯಲ್ಲಿ ನನ್ನ ಸಾಧನೆಯಲ್ಲಿ ನಾನು ಪಡೆದುಕೊಂಡಂತಹ ಬಳಗವೂ ನೀನೇ. ನನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಆ ನೆಲೆಯಲ್ಲಿ ನಿಂತಾಗ ಆ ಮಾತೊಂದಿದೆ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಅಂದ್ರೆ ನೀರಿಗಾದ್ರೂ ಹಾಕು, ಹಾಲ್ಗಾದ್ರೂ ಹಾಕು ಅಂತ ಅನ್ನುವಂಥ ಅನೇಕ ಕೀರ್ತನೆಗಳನ್ನ, ಭಕ್ತಿಗೀತೆಗಳನ್ನ ನಾವು ನೋಡ್ತೇವೆ. ಆದರೆ ಧರ್ಮ ಒಬ್ಬರನ್ನ ಹಾಲಿನಲ್ಲಿ ಇನ್ನೊಬ್ಬರನ್ನ ನೀರಿನಲ್ಲಿ ಹಾಕುವಂಥದ್ದಲ್ಲ. ಈ ವಾಸ್ತವತೆಯನ್ನ ಬಸವಣ್ಣವರು ಇಲ್ಲಿ ಹೇಳ್ತಾರೆ, ಹಾಲು ಅಲ್ಲದ್ದು ನೀರು ಅಲ್ಲದ್ದು ನಿನ್ನ ಧರ್ಮ ಅಂತ. ಅಂತ ಹೇಳಿದ್ರೆ ಧರ್ಮ ಯಾವತ್ತೂ ಸಮಾನವಾಗಿರ್ತದೆ. ಒಬ್ಬರಿಗೆ ಹಾಲು ಇನ್ನೊಬ್ಬರಿಗೆ ನೀರು ಖಂಡಿತ ಆಗೋದಿಲ್ಲ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಿನಲ್ಲಿ ಹಾಕು ನೀರಿನಲ್ಲಿ ಹಾಕು ಅಂತ ಅನ್ನುವಂಥ ಪ್ರಶ್ನೆ ಅಲ್ಲ. ಅಂದ್ರೆ ಭಗವಂತ ಎಲ್ಲಿ ಹಾಕಿದ್ರೂ ಅದು ನನ್ನ ಕರ್ಮಾನುಸಾರ ನಾನು ಅನುಭವಿಸ್ತೇನೆ ಅಂತ ಅನ್ನುವಂಥ ಮಾತಲ್ಲ. ನಿನ್ನ ಧರ್ಮ ಅದು ಯಾವತ್ತೂ ಸಹ ಒಬ್ಬರಿಗೆ ಒಂದು ಇನ್ನೊಬ್ಬರಿಗೆ ಒಂದು ಮಾಡುವಂಥದ್ದಲ್ಲ. ಅದು ಹಾಲು ಅಲ್ಲ, ನೀರು ಅಲ್ಲ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಈ ನೆಲೆಯಲ್ಲಿ ನಾನು ಸಾಧನೆಯಲ್ಲಿ ನಾನು ಏನು ನಾನು ಪ್ರಯತ್ನಪೂರ್ವಕವಾಗಿ ನನ್ನ ಬದುಕನ್ನು ಬೆಳಕಾಗಿಸ್ಕೊಳ್ಳುವ ಪ್ರಯತ್ನ ಮಾಡ್ತೇನೆ, ಆ ಪ್ರಯತ್ನಕ್ಕೆ ತಕ್ಕ ಫಲ ಖಂಡಿತ ನೀನು ಕೊಟ್ಟೇ ಕೊಡ್ತೀಯ ಅಂತನ್ನುವಂಥ ನೆಲೆಯಲ್ಲಿ ಅವನ ಭಗವಂತನ ನೆಲೆಯ ಮೇಲೆ ಇದ್ದಂಥ ಒಂದು ವಿಶ್ವಾಸ, ಮತ್ತು ಅಷ್ಟೇ ಅಲ್ಲ, ಅವನು ತರತಮ ಭಾವವನ್ನು ಮಾಡುವುದಿಲ್ಲ ಅಂತ ಅನ್ನುವಂಥ ವ್ಯವಸ್ಥೆಯನ್ನ ಕುರಿತು ಹೇಳುವಂಥದ್ದು ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿನ್ನ ಧರ್ಮ. ಈ ವಾಸ್ತವತೆಯನ್ನು ಕುರಿತು ಎಷ್ಟು ಅಂತರಂಗಿಕವಾಗಿ ಖಚಿತವಾದ ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ ನೋಡಿ. ಈ ಅರ್ಥ ಇಟ್ಕೊಂಡಾಗ ನಮ್ಮ ಮನಸ್ಸಿನಲ್ಲಿ ಆ ವಚನದ ಭಾವ ಏನು ಬರ್ತದೆ? ಭಗವಂತನ ಧರ್ಮ ಹಾಲು ಅಲ್ಲದ್ದು ನೀರಲ್ಲದ್ದು, ಅಂದ್ರೆ ಅದು ಹಾಲು ಅಲ್ಲ ನೀರು ಅಲ್ಲ, ಅಂದ್ರೆ ಸಮಾನತೆಯ ನೆಲೆಯಲ್ಲಿ ಇರ್ತಕ್ಕಂಥದ್ದು. ಒಬ್ಬರಿಗೆ ಹಾಲಾಗಿ ಇನ್ನೊಬ್ಬರಿಗೆ ನೀರಾಗುವಂಥದ್ದು ಯಾವತ್ತೂ ಧರ್ಮ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಏನಿದೆ ಅಂತ ಹೇಳಿದ್ರೆ ಧರ್ಮಕ್ಕೆ ಒಂದೇ ಬದ್ಧತೆ ಇದೆ, ಅದು ಹಾಲು ಅಲ್ಲದ್ದು ನೀರು ಅಲ್ಲದ್ದು ಧರ್ಮ. ಈ ವಾಸ್ತವತೆಯನ್ನು ತಿಳ್ಕೊಂಡಾಗ ನಾವೇನು ಮಾಡಬೇಕು? ನಮ್ಮ ಸಾಧನೆಯಲ್ಲಿ ನಾವು ಪರಿಪೂರ್ಣವಾದಂಥ ಬದ್ಧತೆ ಇರಬೇಕು. ಭೂತಕಾಲದ ನೆಲೆಯನ್ನಷ್ಟೇ ನಾವು ಗಮನಿಸಬಾರ್ದು, ವರ್ತಮಾನದ ತಳಮಳವನ್ನಷ್ಟೇ ನಾವು ಗಮನಿಸಬಾರ್ದು, ಭವಿಷ್ಯದ ಆಶೋತ್ತರಗಳನ್ನು ರೂಪಿಸುವುದಷ್ಟೇ ನಮ್ಮದಾಗಬಾರ್ದು. ಇವೆಲ್ಲದರ ಒಟ್ಟು ಫಲವೂ ಸಹ ಭಗವಂತ ನೀನೇ ಆಗಿರಬೇಕು ಅಂತ ಅನ್ನುವಂಥ ಕಟ್ಟೆಚ್ಚರದ ಪರಿಸ್ಥಿತಿ ನನ್ನದಾಗಿರಬೇಕು. ನಾವೆಲ್ಲ ಏನು ಮಾಡ್ತೇವೆ? ನಾವು ಪೂಜೆ ಮಾಡ್ತೇವೆ, ಅದರ ಫಲ ನನಗೆ ಸ್ವರ್ಗ ಸಿಕ್ಕಬೇಕು. ಏನು ನಮ್ಮ ಕಾ ನಮ್ಮ ಆಲೋಚನೆ, ನಾವು ಒಳಿತು ಮಾಡಿದ್ರೆ ಸ್ವರ್ಗ ಸಿಗ್ತದೆ, ನಾವು ಕೆಡಕು ಮಾಡಿದ್ರೆ ನರಕಕ್ಕೆ ಹೋಗ್ತೇವೆ. ಈ ಸ್ವರ್ಗ ನರಕಗಳ ಬಂಧನದಿಂದ ಹೊರಗೆ ಬಂದು ಮೋಕ್ಷವನ್ನು ಪಡೆಯಬೇಕು. ಈ ಮೋಕ್ಷವೂ ಸಹ ಒಂದು ಬಂಧನವೇ. ಯಾಕೆಂದ್ರೆ ಈ ಹುಟ್ಟು ಸಾವುಗಳಿಗೆ ಹೆದರಿ ಸೇರುವಂತಹ ಬಿಲ ಮೋಕ್ಷವಾಗಬಾರದು. ಈ ಎಲ್ಲವನ್ನು ಇಟ್ಟುಕೊಂಡು ಎಲ್ಲವೂ ನೀನೇ ಆಗುವಂಥ ಎಚ್ಚರಿಕೆಯನ್ನು ಇಟ್ಟುಕೊಂಡು ಬದುಕು ಮಾಡಬೇಕು ಅಂತ ಹೇಳಿದ್ರೆ ಅದರ ಬದ್ಧತೆ ಎಷ್ಟು ಮತ್ತು ಎಚ್ಚರ ಎಷ್ಟಿರಬೇಕು ಅಂತ ಅನ್ನುವಂಥದ್ದು ಈ ವಚನದಲ್ಲಿ ಅವರು ಹೇಳ್ತಾ ಇದ್ದಾರೆ. ನನ್ನನ್ನು ತಂದೆ ಅಷ್ಟೇ ಅಲ್ಲ, ನನಗೆ ಆಶ್ರಯ ಕೊಟ್ಟೆ ಅಷ್ಟೇ ಅಲ್ಲ, ನನ್ನ ಬದುಕಿಗೆ ಬೇಕಾದಂಥ ಅಕ್ಕ, ತಮ್ಮ, ಅಣ್ಣ, ತಂಗಿ, ಮಾವ, ಭಾವ ಇತ್ಯಾದಿ ಹಿರಿಯರನ್ನೆಲ್ಲ ಸೃಷ್ಟಿ ಮಾಡಿಕೊಟ್ಟೆ. ಇದಿಷ್ಟೇ ಅಲ್ಲ, ನಾನು ಮಾಡುವಂತಹ ನನ್ನ ಸಂಸ್ಕಾರದಿಂದ ನಾನು ಕಟ್ಟಿಕೊಳ್ಳುವಂತಹ ಬಳಗ ಇದಿಷ್ಟೇ ಅಲ್ಲ, ಇವೆಲ್ಲವೂ ಸಹ ತರತಮ ಭಾವದಿಂದ ಕೂಡಿದ್ದಲ್ಲ, ಎಲ್ಲವನ್ನೂ ನಿನ್ನನ್ನಾಗಿಯೇ ನೋಡುವಂತಹ ಒಂದು ಸಹಜ ಮನಸ್ಥಿತಿ, ಸಹಜ ಎಚ್ಚರಿಕೆ, ಸಹಜತೆ ಮೈಗೂಡಿಸಿಕೊಂಡು ತನ್ನ ಬದುಕನ್ನು ಬೆಳಕಾಗಿಸಿಕೊಳ್ಳುವಂಥ ಒಂದು ಅಂತರಂಗದ ಅಭಿವ್ಯಕ್ತಿ ಈ ವಚನದಲ್ಲಿ ಸಹಜವಾಗಿ ಮೂಡಿ ಬಂದಿರೋದನ್ನು ನಾವು ನೋಡ್ತೇವೆ. ನಾವು ಒಂದು ಅರ್ಥ ಮೊದಲು ಮಾಡಿದ್ವಿ, ನಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲೇ ಎಲ್ಲ ನೀನೇ, ನನಗಿನ್ನೇನೂ ಇಲ್ಲ, ನಾನು ನೀನು ಆಡಿಸಿದಂತೆ ನನ್ನನ್ನು ಎಲ್ಲಿಗಾದರೂ ಹಾಕು, ಹಾಲ್ಗಾದರೂ ಹಾಕು, ನೀರ್ಗಾದರೂ ಹಾಕು, ಅದು ನನ್ನ ಹಣೆ ಬರಹ ಅಂತ ಅನ್ನುವಂಥ ರೀತಿಯಿಂದಲೂ ಈ ವಚನವನ್ನು ಅರ್ಥ ಮಾಡಬಹುದು. ಆದರೆ ವಾಸ್ತವವಾದ ಅರ್ಥ ಏನು ಅಂತ ಹೇಳಿದ್ರೆ, ಭಗವಂತನ ಧರ್ಮ ಹಾಲಲ್ಲದ್ದು ನೀರಲ್ಲದ್ದು. ಈ ವಾಸ್ತವತೆಯನ್ನು ತಿಳ್ಕೊಳ್ಬೇಕು. ಭಗವಂತನ ಧರ್ಮ ಭಗವಂತನ ಸೃಷ್ಟಿ, ಅದಕ್ಕೆ ಆಶ್ರಯ ಕೊಟ್ಟಂಥ ಅದರ ಜೀವಾಳ. ಧರಿಯ ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿರ್ದ ಮಹದೇವ ಶೆಟ್ಟಿ. ಬಸವಣ್ಣ ಒಂದು ಉದಾಹರಣೆ ಕೊಟ್ಟು ಹೇಳ್ತಾರೆ ಇದನ್ನ. ಒಮ್ಮನವಾದರೆ ನುಡಿವ, ಇಮ್ಮನವಾದರೆ ನುಡಿಯ. ಮನಸ್ಸು ಕೂಡದೇ ಇದ್ರೆ, ಮನಸ್ಸಿನಲ್ಲಿ ಅಳಿಮನ ಇದ್ರೆ ಅವನು ಎಷ್ಟು ಕಾಲಕ್ಕೂ ಸಹ ಅದಕ್ಕೆ ಸ್ಪಂದಿಸೋದಿಲ್ಲ. ಒಮ್ಮನವಾದರೆ ಒಡನೆ ನುಡಿವ. ಇಂಥ ನೆಲೆಯಲ್ಲಿ ಕಾಣಿಯ ಸೋಲ ಅರ್ಧಗಾಣಿಯ ಗೆಲ್ಲ, ಅವನು ಒಂದು ಕಾಸು ಹೆಚ್ಚು ಇಷ್ಟಪಡೋದಿಲ್ಲ, ಅರ್ಧ ಕಾಸು ಕಡಿಮೆ ಕೊಟ್ಟರೆ ಒಪ್ಪೋದು ಇಲ್ಲ. ಇಷ್ಟು ಖಚಿತವಾದ ಭಗವಂತನ ನಿಲುವಿರಬೇಕಾದ್ರೆ, ಜಾಣ ನೋಡವ್ವ ನಮ್ಮ ಮಹದೇವ ಶೆಟ್ಟಿ ಕೂಡಲ ಸಂಗಮ ದೇವ ಅನ್ನುವಂಥ ಮಾತಿರಬೇಕಾದ್ರೆ, ನಮ್ಮ ಧರ್ಮ ಅದು ಹಾಲು ನೀರು ಅನ್ನುವಂಥ ದ್ವಂದ್ವವನ್ನು ಅಳಿದು ನಿಲ್ಲುವಂಥ ನೆಲೆಯಲ್ಲಿಯೇ ಇರ್ತದೆ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಆ ಧರ್ಮದ ಬೆಳಕಾಗಿ ಅದನ್ನು ಸಾಧಿಸುವ ನೆಲೆಯಲ್ಲಿ ನಾವು ಪೂರ್ಣತೆಯನ್ನು ಪಡೆಯಬೇಕು ಅಂತ ಅನ್ನುವಂಥ ಒಂದು ಒಳ ಚೈತನ್ಯ, ಒಳ ತಿರುಳನ್ನು ಈ ವಚನ ನಮಗೆ ಬಿಟ್ಟುಕೊಡ್ತದೆ. ಇಷ್ಟು ಎತ್ತರವನ್ನು ಬಸವಣ್ಣನವರು ಸಹಜವಾದ ನೆಲೆಯಲ್ಲಿ ನಮಗೆ ಸಾಧಿಸಿ ತೋರಿಸುವಂಥ ಸನ್ಮಾರ್ಗವನ್ನು ತೋರಿಸಿಕೊಟ್ಟದ್ದು ಈ ಯುಗದ ಒಂದು ಭಗವಂತನ ಅನುಗ್ರಹ ಅಲ್ವೇ?